ಗುಬ್ಬಿಯಿಂದ ಸಿಎಸ್ಪುರ ಮೂಲಕ ಯಡಿಯೂರ್ಗೆ ತೆರಳುವ ರಸ್ತೆಯಲ್ಲಿ ಟೋಲ್ ಅಗತ್ಯವಿಲ್ಲ. ಸ್ಥಳೀಯ ಗ್ರಾಮ ಪಂಚಾಯಿತಿಯಲ್ಲಿ ಅನುಮತಿ ಪಡೆಯದೆ ಟೋಲ್ ನಿರ್ಮಾಣವಾಗುತ್ತಿದೆ. ರೈತರು ಓಡಾಡುವ ರಸ್ತೆಯಾದ್ದರಿಂದ ಅವರಿಗೆ ತೊಂದರೆಯಾಗುತ್ತದೆ ಎಂದು ರೈತ ಮುಖಂಡ ರಮೇಶ್ ತಿಳಿಸಿದರು. ರಸ್ತೆ ಅಭಿವೃದ್ಧಿಗಾಗಿ ಭೂಸ್ವಾಧೀನ ಪಡಿಸಿಕೊಂಡಿರುವ ನೆಪದಲ್ಲಿ ಕರ್ನಾಟಕ ರಾಜ್ಯ ಹೆದ್ದಾರಿ ಸುಧಾರಣಾ ಯೋಜನಾ ಇಲಾಖೆ ಗುಬ್ಬಿಯಿಂದ ಯಡಿಯೂರುವರೆಗಿನ ರಾಜ್ಯ ಹೆದ್ದಾರಿ ಎಂಬತ್ನಾಲ್ಕು ಲಿಂಕ್ ಸಂಖ್ಯೆ ಐವತ್ತೇಳು ರಸ್ತೆಯಲ್ಲಿ ಟೋಲ್ಗೇಟ್ ನಿರ್ಮಾಣ ಕಾರ್ಯಾರಂಭವಾಗಿದ್ದು, ಸ್ಥಳೀಯರು ಈ ಯೋಜನೆಯನ್ನ ವಿರೋಧಿಸಿದ್ದಾರೆ. ಕರ್ನಾಟಕ ರಾಜ್ಯ ಹೆದ್ದಾರಿ ಸುಧಾರಣಾ ಯೋಜನೆ ಇಲಾಖೆಯವರು ಸ್ಥಳೀಯ ಗ್ರಾಮ ಪಂಚಾಯಿತಿಯಲ್ಲಿ ಅನುಮತಿ ಪಡೆಯದೆ ಏಕಾಏಕಿ ಟೋಲ್ಗೇಟ್ ನಿರ್ಮಾಣ ಮಾಡುತ್ತಿದ್ದು, ಈ ರಸ್ತೆಯಲ್ಲಿ ಪ್ರತಿದಿನ ರೈತಾಪಿ ವರ್ಗ ಓಡಾಡುತ್ತಾರೆ. ತಾವು ಬೆಳೆದ ಬೆಳೆಯನ್ನ ಟ್ರ್ಯಾಕ್ಟರ್ ಮೂಲಕ ಕೊಂಡೊಯ್ಯುತ್ತಾರೆ. ಪ್ರತಿ ಬಾರಿ ಓಡಾಡಲು ಟೋಲ್ ಕಟ್ಟಬೇಕು ಎಂದರೆ ಅವರು ಬೆಳೆಯಲ್ಲಿ ದುಡಿದುಕೊಂಡ ಹಣ ಇದಕ್ಕೆ ವ್ಯಯವಾಗುತ್ತದೆ ಎಂದು ರೈತ ಮುಖಂಡ ರಮೇಶ್ ಇಲಾಖೆ ವಿರುದ್ಧ ಕಿಡಿಕಾರಿದ್ರು. ಈ ಹಿಂದೆಯೂ ಕೂಡ ಲೋಕೋಪಯೋಗಿ ಇಲಾಖೆ ಜಿ ಹೊಸಳ್ಳಿ ಗ್ರಾಮದಲ್ಲಿ ಟೋಲ್ಗೇಟ್ ಸಂಗ್ರಹಣೆ ಮಾಡಲು ಸಿದ್ಧತೆ ಮಾಡಿಕೊಳ್ಳುತ್ತಿತ್ತು. ಆದರೆ ಸ್ಥಳೀಯವಾಗಿ ಸಾರ್ವಜನಿಕರು ಆರಂಭದಲ್ಲಿ ಪ್ರತಿಭಟನೆ ನಡೆಸಿ ಕಾಮಗಾರಿ ಸ್ಥಗಿತಗೊಳಿಸಿದ್ದು, ಆದರೆ ಈಗ ಏಕಾಏಕಿ ರಾತ್ರೋರಾತ್ರಿ ಟೋಲ್ಗೇಟ್ ನಿರ್ಮಾಣ ಕಾರ್ಯಾರಂಭಿಸಿದ್ದಾರೆ. ಟೋಲ್ಗೇಟ್ ನಿರ್ಮಾಣ ಮಾಡುತ್ತಿರುವ ಬಗ್ಗೆ ಮಾಧ್ಯಮ ಪ್ರತಿನಿಧಿಗಳ ಮೂಲಕ ಉಪವಿಭಾಗಾಧಿಕಾರಿ ನಹಿದಾ ಜಂಜಂ ಅವರ ಗಮನಕ್ಕೆ ತಂದಿದ್ದು, ಈ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಮಾತನಾಡಿ ಪರಿಶೀಲನೆ ನಡೆಸುತ್ತೇವೆ ಎಂದು ಮೌಖಿಕವಾಗಿ ತಿಳಿಸಿ ಗ್ರಾಮ ಪಿಡಿಒ ಅಧಿಕಾರಿಗೆ ಈ ಬಗ್ಗೆ ವರದಿ ನೀಡಲು ಸೂಚಿಸಿದರು. ಗ್ರಾಮ ಪಂಚಾಯಿತಿ ಸದಸ್ಯರಿಂದ ಈ ಟೋಲ್ಗೇಟ್ ನಿರ್ಮಾಣದ ಬಗ್ಗೆ ಆಕ್ಷೇಪ ವ್ಯಕ್ತವಾಗಿದ್ದು, ರೈತಾಪಿ ವರ್ಗಕ್ಕೆ ಟೋಲ್ಗೇಟ್ ನಿರ್ಮಾಣದಿಂದ ಅನ್ಯಾಯವಾಗುತ್ತದೆ ಎನ್ನುವ ಬಗ್ಗೆ ವರದಿ ಪಡೆದು ಅಧಿಕಾರಿಗಳಿಗೆ ಸಲ್ಲಿಸುವುದಾಗಿ ಹೊಸಳ್ಳಿ ಪಿಡಿಒ ಭಾನುಮತಿ ತಿಳಿಸಿದರು.
ನಮ್ಮ ಹೆಸರು ಸುರೇಶ್ ಅಂತ ಹೇಳಿ, ಗುಬ್ಬಿ ತಾಲೂಕು ಇದೆ ರೈತರ ಮುಖಂಡರು. ನಾವು ಇದ್ರ ಬಗ್ಗೆ ಅಲ್ಲೇ ನಮ್ಮ ರೈತರ ಸಂಘದವರು ಎಲ್ಲ ಚರ್ಚೆ ಮಾಡಿ ಒಂದು ಪೇಪರ್ ನ್ಯೂಸ್ ಕೊಟ್ಟಿದ್ದೀವಿ. ನಮಗೆ ಬೇಡ ಇಲ್ಲಿ ಟೋಲು ಅಂತ ಹೇಳಿ. ಇಲ್ಲಿ ನಮ್ಮ ಅಕ್ಕಪಕ್ಕ ಹಳ್ಳಿ ಜನ ಓಡಾಡೋ ಜಾಗ ಇರೋದ್ರಿಂದ ದೂರ ಹೋಗ್ಬೇಕಾಗಿದೆ ಈ ಟೋಲು, ನಮಗಿಲ್ಲಿ ಬೇಕಾಗಿಲ್ಲ ಅಂತ ನಾವು ಅಲ್ಲೇ ಒಂದು ದೂರನ್ನು ಕೊಟ್ಟಿದ್ದೀವಿ. ಇಲ್ಲಿ ಏನು ಗ್ರಾಮದ ಜನದ ಅಕ್ಕಪಕ್ಕ ಜನದ ಅಭಿಪ್ರಾಯ ಕೇಳ್ದಲೆ ಪಂಚಾಯತಿನಲ್ಲಿ ಏನು ನಡಿಬೇಕಾದ್ರೂ ಪಂಚಾಯತಿಯಿಂದ ಅವ್ರು ಪರ್ಮಿಷನ್ ತಗೊಬೇಕು. ಯಾವುದೇ ಸರ್ಕಾರ ಆಗಲಿ, ಜಿಲ್ಲಾಧಿಕಾರಿ ಆಗಲಿ, ಯಾರೇ ಆಗಲಿ ಒಂದು ಪರ್ಮಿಷನ್ ಇಲ್ಲೇ ತಗೊಂಡು ತ ಮುಂದೆ ಕೆಲಸ ಹಿಡಿಬೇಕು. ಏನು ಉದ್ದೇಶ ಇಲ್ದಲೆ ಅವರು ಇಲ್ಲಿ ಟೋಲ್ ನಮಗೆ ಬೇಕಾಗಿಲ್ಲ, ಇಲ್ಲಿ ಅಕ್ಕಪಕ್ಕ ನಮಗೆ ಟೋಲ್ ಬೇಕಾಗಿಲ್ಲ, ಹೋಗ್ಲಿ ಯಡಿಯೂರು ಕಡೆಗೆ ಟೋಲು, ನಮಗೇನು ಕೇಳಿ ಟೋಲು. ಇಲ್ಲಿ ಟ್ಯಾಕ್ಟ್ರಿಗಳು ಓಡಾಡೋಂಥವ್ರು, ಕಾಯಿ ತುಂಬ್ಕೊಂಡು ಹೋಗೋಂಥವ್ರು, ಇನ್ನು ತೆಂಗಿನಕಾಯಿ ಕೀಳೋರು, ಅಡಿಕೆಕಾಯಿ ಕೀಳೋರು ಮಸ್ತಾಗಿ ಟೆಂಪ ಟ್ಯಾಕ್ಟ್ರಿಗಳು ಓಡಾಡೋಂಥ ಜಾಗದಾಗ ತಗೊಂಬಂದು ರೈತರುಗಳಿಗೆ ತೊಂದರೆ ಕೊಡೋಕೆ ಉದ್ದೇಶವಾಗಿ ಮಾಡ್ತಾವ್ರೆ ಇದನ್ನು. ಇದು ನಮಗೆ ಬೇಕಾಗಿಲ್ಲ.
ಸರ್, ರೈತರಿಗೆ ತುಂಬ ತೊಂದರೆ ಆಗ್ತದೆ. ಲೋಕಲಲ್ಲಿ ಇಲ್ಲಿ ಟೋಲ್ ಬೇಕಾಗಿರಲಿಲ್ಲ. ಇನ್ನೊಂದು ಹೇಳಿ ಹೇಳಿದ್ರೆ ಇಲ್ಲಿ ಎಲ್ಲ ಲೋಕಲ್ ರೈತರೇ ಇರೋದು. ಅದು ಸಲುವಾಗಿ ಮತ್ತು ಇಲ್ಲಿ ಕೆ ಇ ಟೆಂಪಲ್ನಲ್ಲಿ ಜಾತ್ರೆ ನಡೀತದೆ. ಆ ಜಾತ್ರೆಗೋಸ್ಕರ ಏನಾದರೂ ಇಲ್ಲಿ ಟೋಲ್ ಏನಾದರೂ ಮಾಡಿರ್ಬೋದು. ಇಲ್ಲಿ ಟೋಲ್ ಬೇಕಾಗಿಲ್ಲ ಇಲ್ಲಿ.
ಯಾವ ಊರು ಸರ್ ನಿಮ್ಮದು?
ನಮ್ಮದು ಕೆ ಇ ಟೆಂಪಲ್, ದಾದುಬಿ ಪಾಳ್ಯ.
ಈಗೇನು ಬೇಕಿರಲಿಲ್ವ ಈಗ?
ಸರ್, ರೈ ರೈತರಿಗೆ ಏನು ಸಮಸ್ಯೆ ಆಗುತ್ತೆ ಸರ್ ಈ ಟೋಲಿಂದ?
ಬೇಕಾಗಿಲ್ಲ ಸರ್. ರೈತರು ತೊಂದ್ ತೊಂದರೆ ಆಗುತ್ತೆ ಸರ್.
ಹ್ಞೂ ಸರ್.
ಅವರು ತೊಂದರೆ ಆಗುತ್ತೆ. ಅವರು ಅವ್ರು ಬೆಳೆಯೋ ಬೆಳೆಗಳೆಲ್ಲ ಇಲ್ಲಿ ಟೋಲ್ ಕಟ್ಕೊಂಡೋದ್ರೆ ಏನು ಅವ್ರಿಗೇನು ಆದಾಯ ಏನು ಬರ್ತದೆ ಸರ್ ಅವ್ರಿಗೆ?
ಸರ್, ಫಸ್ಟ್ ಆಫ್ ಆಲ್ ಇಲ್ಲಿ ಅಫಿಷಿಯಲ್ಸ್ ಗಾಡಿಗಳೇ ಓಡಾಡಲ್ಲ ಸರ್, ರೈತರ ಗಾಡಿಗಳೇ ಓಡಾಡೋದು.
ಹೌದು, ಅಫ್ಷಲ್ ಗಾಡಿ ಓಡಾಡ ಓಡಾಡೋದಿಲ್ಲ ಇಲ್ಲಿ ಸರ್.
ಅದ್ರ ಬಗ್ಗೆ ಏನು ಹೇಳ್ತೀರಾ?
ಅಫ್ಷಲ್ ಗಾಡಿ ಓಡಾಡೋದಿಲ್ಲ ಅಂತಂದರೆ ಈ ಲೋಕಲಲ್ಲಿ ಗಾಡಿ ಯಾರು ಮಡಗಿದ್ದಾರೆ ಸರ್? ಯಾರು ಮಡಗಿಲ್ವಲ್ಲ ಸರ್, ಎಲ್ಲ ರೈತರೇ ಮಡಗಿರೋದಲ್ಲ.
ಓಕೆ.
ಮುಂದಕ್ಕೆ ಮುಂದುವರಿಸಬೇಕಾಗುತ್ತೆ. ಆದರೆ ಇಲ್ಲಿರ್ತಕ್ಕಂಥ ಜನರ ಒಂದು ಇದನ್ನು ನಾನು ಹಿತದೃಷ್ಟಿನೂ ನಾನು ನೋಡಬೇಕಾಗತ್ತೆ. ಹಾಗಾಗಿ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ ಸರ್, ಅಷ್ಟೇ.
ನೀವು ಡಿ ಸಿ ಅವ್ರ ಗಮನಕ್ಕೆ ಏನಾರು ತರೋದೇನಾರು ಇದೆಯಾ ಈಗ?
ಈಗ ಎ ಸಿ ಅವ್ರ ಗಮನಕ್ಕೆ, ಮೇಡಮ್ ಅವ್ರ ಗಮನಕ್ಕೆ ತಂದಿದ್ದೀನಿ ಸರ್. ಅವ್ರು ಏನು ಹೇಳ್ತಾರೆ ನೋಡಿಕೊಂಡು ನಮ್ಮ ನಮ್ಮ ಹಿರಿಯ ಅಧಿಕಾರಿಗಳಿಗೂ ಕೂಡ ನಾನು ಈ ಬಗ್ಗೆ ಮಾಹಿತಿಯನ್ನು ಕೊಡ್ತೀನಿ. ಅವ್ರಿಗೂ ಕೂಡ ಮಾಹಿತಿ ಕೊಟ್ಟು ಅವರ ಒಂದು ಮುಖಾಂತರ ಏನು ಹೇಳ್ತಾರೋ ಅದನ್ನು ನಾನು ಮಾಡ್ತೀನಿ ಸರ್.
Okay.
Okay, thank you.